ವೀಕ್ಷಕರ, ದಿನಾಂಕ ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ಪುರಸಭೆ ಕಾರ್ಯಾಲಯದಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಮತಿ ಅನ್ನಪೂರ್ಣ ಇ ತುಕಾರಾಂ ರವರ ನೇತೃತ್ವದಲ್ಲಿ ಪುರಸಭೆ ಅಧ್ಯಕ್ಷರಾದ ಎಸ್ ಸಿರಾಜ್ ಹುಸೇನ್ ರವರ ಅಧ್ಯಕ್ಷತೆಯಲ್ಲಿ ವಿವಿಧ ಯೋಜನೆಗಳ ಅಡಿಯಲ್ಲಿ ಫಲಾನುಭವಿಗಳಿಗೆ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಎಂಟು ಜನ ವಿಕಲಚೇತನ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನ ವಿತರಿಸಲಾಯಿತು ಹಾಗೂ ಮಹರ್ಷಿ ವಾಲ್ಮೀಕಿ ಭವನಕ್ಕೆ ಮುನ್ನೂರ ಇಪ್ಪತ್ತೇಳು ಚೇರ್ಸ್ಗಳು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನಕ್ಕೆ ಸಾವಿರದ ಇನ್ನೂರ ಐವತ್ತೈದು ಚೇರ್ಸ್ ಮತ್ತು ಇಪ್ಪತ್ತು ಟೇಬಲ್ ಹಾಗೂ ಮೈಕ್ ಸೆಟ್ ವಿತರಿಸಲಾಯಿತು. ಅದರ ಜೊತೆಗೆ ಟೌನ್ ಹಾಲ್ಗೆ ನೂರ ಎಂಬತ್ತೈದು ಚೇರ್ಸ್ಗಳು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಮತಿ ಅನ್ನಪೂರ್ಣ ಇ ತುಕಾರಾಂ ಹಾಗೂ ಪುರಸಭೆ ಅಧ್ಯಕ್ಷರಾದ ಎಸ್ ಸಿರಾಜ್ ಹುಸೇನ್, ಪುರಸಭೆ ಮುಖ್ಯಾಧಿಕಾರಿಗಳಾದ ಜಯಣ್ಣ, ಪುರಸಭೆ ಉಪಾಧ್ಯಕ್ಷರಾದ ಶ್ರೀಮತಿ ಲತಾ ಉಜ್ಜಪ್ಪ, ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರು ಮತ್ತು ಮಾಜಿ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಆಶಾಲತಾ ಸೋಮಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಎನ್ ಕೆ ವೆಂಕಟೇಶ್, ಪುರಸಭೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಎಲ್ ಎಚ್ ಶಿವಕುಮಾರ್, ಆದಿ ಜಾಂಬವ ಸಮಾಜದ ಅಧ್ಯಕ್ಷರಾದ ನಿಂಗಪ್ಪ ಐವಳೆ, ವಾಲ್ಮೀಕಿ ಮಹಾಸಭಾ ತಾಲೂಕು ಅಧ್ಯಕ್ಷರಾದ Ambareesh, doctor B R Ambedkar ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪ, ಡಿಎಸ್ಎಸ್ ಮುಖಂಡರಾದ ಎಂ ರಾಮಕೃಷ್ಣ ಹೆಗಡೆ ಸೇರಿದಂತೆ ಪುರಸಭೆ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಕೆ ಕೆ ಮೆಹಬೂಬ್ ಬಾಷಾ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಮತ್ತು ನಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಒಂದು ಕನಸನ್ನು ಕಂಡಿದ್ದೀವಿ, ಮಾನ್ಯ ಸಂಸದರು ಮತ್ತು ನಾನು. ನಮ್ಮ ಸಂಡೂರು ಯಥಾವತ್ತು ಹೇಗಿತ್ತು ಅದನ್ನೇ, ಆ ವಾತಾವರಣನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತೆ ಮುಂದಿನ ನಮ್ಮ ಆ ತಲೆಮಾರಿಗೆ ಈ ಸಂಪತ್ತನ್ನು ಉಳಿಸ್ಬೇಕಾದ ಉಳಿಸ್ಬೇಕಾಗಿರೋದು ಮತ್ತು ಆ ಒಂದು ವಾತಾವರಣನ ಮತ್ತೆ ರೀಕ್ರಿಯೇಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅದಕ್ಕೆ ತಾವೆಲ್ಲರೂ ನನ್ನ ಜೊತೆ ಕೈ ಜೋಡಿಸ್ತೀರಿ ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಒಂದು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಉಚಿತವಾಗಿ ನಾವು ಈಗ ನಮ್ಮ ತೋಟಗಾರಿಕೆ ಇಲಾಖೆಯವರ ಹತ್ರ ಕೂಡ ಮನವಿ ಮಾಡ್ಕೊಂಡಿದ್ದೀವಿ. ಹಾಗೇನೆ ನಮ್ಮ ಅರಣ್ಯ ಇಲಾಖೆಯವರ ಹತ್ರ ಕೂಡ ನಾನು ಮಾತಾಡಿದ್ದೀನಿ. ಯಾರು ಆಸಕ್ತರಿದ್ರಿ ತಮ್ಮ ಯಾವ್ದಾದ್ರು ಜಾಗಗಳಿದ್ದಲ್ಲಿ ಅಥವಾ ತಮ್ಮ ಹೊಲಗಳಲ್ಲಿ ಆಮೇಲೆ ಗದ್ದೆಗಳಲ್ಲಿ ಏನಾದರೂ ತಾವು ಆ ಇಷ್ಟಪಟ್ಟು ಇಲ್ಲ ಗಿಡ ನಾವು ಕೂಡ ಇಷ್ಟು ಬೆಳೆಸ್ತೀವಿ ಅಂತ ಆಸಕ್ತರಿದ್ರೆ ಅವರಿಗೆ ನಾವು ಅರಣ್ಯ ಇಲಾಖೆಯವರ ಕಡೆಯಿಂದ ತಮಗೆ ಉಚಿತವಾಗಿ ಗಿಡಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಎಲ್ಲರೂ ಹೆಚ್ಚೆಚ್ಚಾಗಿ ಗಿಡವನ್ನು ಬೆಳೆಸೋದ್ರಿಂದ ನಮಗೆ ಇದೇನು ಆಕ್ಸಿಜನ್, ನಮಗೆ ಆಮ್ಲಜನಕದ ಉತ್ಪತ್ತಿ ಜಾಸ್ತಿ ಆಗುತ್ತೆ.
ನಮ್ಮ ಪುರಸಭೆ ನಿಧಿಯಿಂದ ಇವತ್ತು ವಾಲ್ಮೀಕಿ ಸಮಾಜಕ್ಕೆ ನಮ್ಮ ಒಂದು ಶಾಸಕರ ಒಂದು ಮೇರೆಗೆ ಒಂದು ನಾವು ಮೀಟಿಂಗ್ನಲ್ಲೇನು ಪಾಸ್ ಮಾಡ್ಕೊಂಡು ಇಂತಿಂತಷ್ಟು ಅಂತ ವಂತಿಕೆ ಹಣದ ಹಣದ ರೂಪದಲ್ಲಿ ಡಿವೈಡ್ ಸಿಸ್ಟಮ್ ಮಾಡಿರ್ತೀವಿ. ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಶೇಕಡ ಇಪ್ಪತ್ನಾಲ್ಕು percent seven five seven point five ಪರ್ಸೆಂಟ್ನಲ್ಲಿ ಇತರೆ ಜನಾಂಗ ಕೂಡ ನಾವು ದ್ವಿಚಕ್ರ ಅಂಗವಿಕಲರಿಗೆ ದ್ವಿಚಕ್ರ ವಾಹನವನ್ನು ಕ ಹಮ್ಮಿಕೊಂಡಿರ್ತೇವೆ. ಇವತ್ತು ಇವತ್ತು ನಿಜವಾಗಲೂ ಇದು ಒಂದು ನಮ್ಮ ಸೌಭಾಗ್ಯ. ಇವತ್ತು ಒಳ್ಳೆಯ ಸುಸಜ್ಜಿತವಾದ ತಾಲೂಕಿನಲ್ಲಿ ಬಡ ಮ ಬಡ ಕುಟುಂಬಗಳಿಗೆ ಆ ಒಂದು ಮದುವೆ ಕಾರ್ಯಕ್ರಮಕ್ಕೆ ವಾಲ್ಮೀಕಿ ಭವನ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಹಾಗೆ ಇನ್ನೊಂದು ಯಾವುದು ನಮ್ಮ ಟೌನ್ ಹಾಲ್ ಇರ್ಬೋದು, ಬಹಳಷ್ಟು ಬಡ ಜನಕ್ಕೆ ಅನುಕೂಲವಾಗ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಿಜವಾಗ್ಲೂ ಮಾಡಿದ್ದಾರೆ. ಅದಕ್ಕೆ ಆ ಜನರಿಗೆ ಏನು ಅನುಕೂಲತೆ ಬೇಕು ಆ ಒಂದು ಭವನಗಳಿಗೆ, ಅದನ್ನು ಕೂಡ ಸರ್ಕಾರದ ವತಿಯಿಂದ ಹಾಗೂ ನಮ್ಮ ಒಂದು ಶಾಸಕರ ಒಂದು ಪುರಸಭೆ ನಿಧಿಯಿಂದ ಕೊಡಿಸ್ತಕ್ಕಂಥದ್ದೈತಲ್ಲ, ನಿಜವಾಗ್ಲೂ ಅದು ಒಂದು ದೊಡ್ಡ ಕಾರ್ಯಕ್ರಮ.
ಟ್ವೆಂಟಿ ಫೋರ್ ಪಾಯಿಂಟ್ ಸೆವೆನ್ ಮತ್ತು ಫೈವ್ ಪಾಯಿಂಟ್ ಪರ್ಸೆಂಟ್ನಲ್ಲಿ ಏನು ನಮ್ಮ ಪುರಸಭೆ ನಿಧಿಯಿಂದ ಎಸ್ ಎಫ್ ಸಿ ಅನುದಾನವನ್ನು ಏನಿಲ್ಲ ಹಮ್ಮಿಕೊಂಡಿರ್ತಾರೆ, ನಾವೆಲ್ಲ ಪೂರ್ವಜನಿತವಾಗಿ ನಮ್ಮ ಪುರಸಭೆಯಲ್ಲಿ ಅದನ್ನು ಅನುದಾನವನ್ನು ಹಂಚಿಕೆ ಮಾಡಿ ಇವತ್ತಿನ ದಿವಸದಲ್ಲಿ ಅನ್ನಪೂರ್ಣಕ್ಕರು ಮತ್ತು ಹಾಗೂ ಅಧ್ಯಕ್ಷರು ಉಪಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಸಂಡೂರು ಸಾರ್ವಜನಿಕರಿಗೆ ಈ ಥರ ಬ ಬೈಕ್ ಆಗಲಿ ಅಥವಾ ನಮ್ಮ ಸಸಿ ನೆಡೋ ಕಾರ್ಯಕ್ರಮ ಆಗಲಿ, ಆವಾಗ ಅಲ್ಲೇನು ಮೇಲೆ ಟೌನ್ ಹಾಲ್ನಲ್ಲಿ ಇರ್ತಕ್ಕಂಥ ಚೇರ್ಸ್ ಆಗಲಿ, ಈಗ ಅಂಬೇಡ್ಕರ್ ವಸತಿ ಯೋಜನೆಗೆ ಮತ್ತು ವಾಲ್ಮೀಕಿ ವಸತಿ ಯೋಜನೆ ವಾಲ್ಮೀಕಿ ಭವನದಲ್ಲಿ ಏನು ಚೇರ್ಸ್ ಏನು ಕೊಡ್ತಿರ್ತಕ್ಕಂಥದ್ದು ಇವತ್ತು ಒಂದು ಒಳ್ಳೆಯ ದಿನ, ಶ್ಲಾಘನೀಯ.
ಪುರಸಭೆ ಕಾರ್ಯಾಲಯದಿಂದ ಆಯೋಜಿ ವಿವಿಧ ಯೋಜನೆಗಳಲ್ಲಿ ವಿವಿಧ ಸಾಮಗ್ರಿಗಳ ವಿತರಿಸಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವೇನು ಕಾರ್ಯಕ್ರಮ ಆಯೋಜಿಸಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಶಾಸಕರಾದ ಅನ್ನಪೂರ್ಣ ಅವರಿಗೆ ಹೋಗಿ ಕೇಳ್ಕೊಂಡಿದ್ವಿ, ಈ ತರ ಕಾರ್ಯಕ್ರಮ ಇದೆ ಅಂತೇಳಿ. ಅವರ ಸಂತೋಷದಿಂದ ನಾವು ನೀವು ವ್ಯವಸ್ಥೆ ಮಾಡಪ್ಪ ನಾವು ಬರ್ತೀವಿ ಅಂತ ಹೇಳಿದ್ವಿ. ಇದೇನು ಬಂದಿದ್ದಕ್ಕೆ ಅಧ್ಯಕ್ಷ ನಮ್ಮ ಪುರಸಭೆ ಕಡೆಯಿಂದ ಮಾನ್ಯ ಶಾಸಕರು ಅನ್ನಪೂರ್ಣ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಎಲ್ಲ ನನ್ನ ಸದಸ್ಯರು, ಉಪಾಧ್ಯಕ್ಷರು ಸೇರಿ ಎಲ್ಲ ನಮ್ಮ ಎಲ್ಲ ಇಪ್ಪತ್ಮೂರು ಸದಸ್ಯ ಇಪ್ಪತ್ತೆರಡು ಸದಸ್ಯರಿಗೂ ನನ್ನ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪುರಸಭೆ ಕಡೆಯಿಂದ ಸುಮಾರು ಇವತ್ತು ಈ ದಿನ ಎಂಟು ಬೈಕ್ಗಳಿಗೆ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಆ, ಅಂಗವಿಕಲರಿಗೆ. ಹಾಗೆ ಎಸ್ ಎಫ್ ಸಿ ಗ್ರಾಂಟ್ ಅಲ್ಲಿ ಆ, ಆ, ನಮ್ಮ ವಾಲ್ಮೀಕಿ ಭವನಕ್ಕೆ ಚೇರ್ಗಳು ವಿತರಣೆ ಮಾಡೋ ಕಾರ್ಯಕ್ರಮ ಆಗಲಿ, ನಮ್ಮ ಅಂಬೇಡ್ಕರ್ ಭವನಕ್ಕೆ chair, table and mic set ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಇನ್ನ ಬೇಕಾದ ಸ- ಸಹಕಾರ ಕೊಟ್ಟಿರುವಂತ ಎಲ್ಲ ನಮ್ಮ ಸದಸ್ಯರಿಗೆ, ಆ, ನಮ್ಮ ಬಿಜೆಪಿ ಸದಸ್ಯರಾಗ್ಲಿ ಕಾಂಗ್ರೆಸ್ ಸದಸ್ಯರಾಗ್ಲಿ, ಇಲ್ಲಿ ಭೇದ ಭಾವ ಇಲ್ದಂಗೆ ಎಲ್ಲ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಇನ್ನೊಂದ್ಸರಿ ಅವ್ರಿಗೆ ಧನ್ಯವಾದಗಳು ಹೇಳುತ್ತಾ, ನಮ್ಮ ಸಂಡೂರು ಪುರಸಭೆಯಲ್ಲಿ ಯಾ ಎಲ್ಲ ಕಾರ್ಯಕ್ರಮಗಳಿಗೆ ನನಗೆ ಸಾಥ್ ಕೊಡ್ತೀರಾ ಎಲ್ಲ ಸದಸ್ಯರಿಗೆ, ಎಲ್ಲ ಜನರಿಗೆ ನಮಸ್ಕಾರ ಹೇಳಕ್ ಇಷ್ಟಪಡ್ತೀವಿ ನಾವು. ಯಾಕಂದ್ರೆ ನಾವು ಏನಾದ್ರೂ ಇವತ್ತಿನ ದಿನ ಸಂಡೂರು ಪುರಸಭೆ ಇವತ್ತು ನೋಡಿ ನೀರಿನ ಸಮಸ್ಯೆ ಇತ್ತು, ಆಲ್ರೆಡಿ ಅದಕ್ಕಾಗಿ ಕೂಡ ಈಗ ಒಳ್ಳೆ ಯೋಜನೆಗಳು ಬಂದಿದ್ದಾವೆ. ಅದಕ್ಕೆ ಶೀಘ್ರದಲ್ಲಿ ನೀರಿನ ಸಮಸ್ಯೆ ನಮ್ಮ ಸಂಡೂರಿಗೆ ಇರೋದಿಲ್ಲ. ಈ ಮಾತು ನಾವು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ನಾವು ಜಿ ಪ್ಲಸ್ ಟು ಮನೆಗಳು ಆಗ್ಲಿ ಅತಿ ಶೀಘ್ರದಲ್ಲಿ ಅದು ಕೂಡ ಆ, ಒಂದು ಡಿ ಸಿ ಸಮ್ಮುಖದಲ್ಲಿ ಮತ್ತೆ ನಮ್ಮ ಅಧ್ಯ ಅನ್ನಪೂರ್ಣ ಅವರ ಅಕ್ಕ ಅವರ ಸಮ್ಮುಖದಲ್ಲಿ, ಮನೆ ಸಂಸದರ ಸಮ್ಮುಖದಲ್ಲಿ ಅದು ಕೂಡ ಅತಿ ಶೀಘ್ರದಲ್ಲಿ ಕಾರ್ಯಕ್ರಮ ಆಗ್ತದೆ. ಹಾಗೆ ಸಂಡೂರಿನ ವಿವಿಧ ಕಡೆ ಏನೇನು ಕಾರ್ಯಕ್ರಮಗಳು ಸಂಡೂರ ಅಭಿವೃದ್ಧಿಗೆ ಏನೇನು ಬೇಕಾಗ್ತದೆ ಆ ಈ ಪುರಸಭೆ ಕಡೆಯಿಂದ ನಿಮಗೆ ಆಗ್ತದೆ ಅಂತೇಳಿ ನಾವು ಆಶ್ವಾಸನೆ ಕೊಡ್ತಾ, ವಿಶ್ವಾಸ ಕೊಡ್ತಾ ಎರಡು ಮಾತು ಮುಗಿಸ್ತೀನಿ.